ಕರ್ನಾಟಕದ ಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ರಘುನಂದ್ ಭಟ್. ಪ್ರೀತಿ ಪ್ರೇಮ ವಿಚಾರ, ಹೆಣ್ಣು ಅಥವಾ ಗಂಡು ವಶೀಕರಣ, ಇನ್ನು ನಿಮ್ಮ ಯಾವುದೇ ಕಠಿಣ ಸಮಸ್ಯೆಗಳಿಗೆ ಕೆಲವೇ ನಿಮಿಷಗಳಲ್ಲಿ ನಾಗಸಾಧುಗಳಿಂದ ಶಾಶ್ವತ ಪರಿಹಾರ ಶತಸಿದ್ಧ. ಪರಿಹಾರದಲ್ಲಿ ಓಪನ್ ಚಾಲೆಂಜ್. ಹಿಂದೆ ಸಂಪರ್ಕಿಸಿ 9972230030. ಇಂತಹ ಸುಡು ಬಿಸಿಲಿನಲ್ಲೂ ನಮ್ಮ ಮನೆಯ ಕೆಲಸದಾಕೆ ಬೆಚ್ಚನೆಯ ಹೊದಿಕೆಯನ್ನು ಹೊದ್ದುಕೊಂಡು ನಮ್ಮ ಕೋಣೆಯನ್ನು ಸ್ವಚ್ಛಗೊಳಿಸಲು ಹೋದಳು ಮತ್ತು ರೂಮಿನ ಚಿಲಕವನ್ನು ಹಾಕಿಕೊಂಡಳು. ತುಂಬ ಹೊತ್ತಿನ ನಂತರ ಕೋಣೆಯಿಂದ ಹೊರಬಂದಳು ಮತ್ತು ಹೇಳಿದಳು, ಅಮ್ಮವರೇ, ಕೋಣೆಯಲ್ಲಿ ಬಹಳ ಕೊಳಕಿತ್ತು, ನನಗೆ ರೂಮ್ ಕ್ಲೀನ್ ಮಾಡುವಷ್ಟರಲ್ಲಿ ಸಾಕು ಸಾಕಾಗಿ ಹೋಯಿತು ಎಂದು ಹೇಳಿದಳು. ನಾನು ನನ್ನ ಗಂಡನಲ್ಲಿ ಅವಳ ಬಗ್ಗೆ ಕಂಪ್ಲೇಂಟ್ ಮಾಡಿದಾಗ ನನ್ನ ಗಂಡ ಹೇಳಿದರು, ಅವಳನ್ನು ಕೆಲಸದಿಂದ ತೆಗೆದುಹಾಕಿದರೆ ಇಷ್ಟು ಕಡಿಮೆ ಹಣಕ್ಕೆ ಬೇರೆ ಕೆಲಸದಾಕೆ ಸಿಗಲು ಸಾಧ್ಯವಿಲ್ಲ ಎಂದರು. ನನ್ನ ಗಂಡನ ಮಾತು ಕೇಳಿ ನನಗೆ ಅವರ ಮೇಲೆಯೇ ಅನುಮಾನ ಬರತೊಡಗಿತ್ತು. ಕೆಲಸದಾಕೆಗೆ ಒಂದು ದಿನ ನಾನು ರಜಾ ನೀಡಿದೆ ಮತ್ತು ಅದೇ ರೀತಿಯ ಬೆಡ್ಶೀಟನ್ನು ಹೊದ್ದುಕೊಂಡು ನಾನು ಕೋಣೆಯನ್ನು ಕ್ಲೀನ್ ಮಾಡಲು ಹೋದೆ. ಕೆಲವೇ ನಿಮಿಷಗಳಲ್ಲಿ ಅಲ್ಲಿನ ದೃಶ್ಯ ನೋಡಿ ನನ್ನ ಜೀವವೇ ಹೋದಂತಾಯಿತು. ನಾನು ನಮ್ಮ ಮನೆ ಕೆಲಸದವಳ ಅಸಭ್ಯ ವರ್ತನೆಯನ್ನು ನೋಡಿದೆ. ಅವಳನ್ನು ನಮ್ಮ ಮನೆ ಕೆಲಸದಿಂದ ತೆಗೆದು ಹಾಕಬೇಕೆನ್ನುವಷ್ಟು ಕೋಪ ಬಂತು. ನಾನು ನನ್ನ ಗಂಡನ ಜೊತೆ ಚಹಾ ಕುಡಿಯುತ್ತಿರುವಾಗ ನಾನು ನನ್ನ ಚಿಂತೆಯ ಬಗ್ಗೆ ಹೇಳಿದೆ. ಆಗ ಅವರು ಇದ್ದಕ್ಕಿದ್ದಂತೆ ಗಾಬರಿಯಾದರು ಮತ್ತು ಹೇಳಿದರು, ನಿನಗೆ ಕೂತು ಕೂತಲ್ಲೇ ಈ ಬಡ ಹೆಂಗಸಿನಿಂದ ಏನು ಸಮಸ್ಯೆಯಾಯಿತು? ನಿನ್ನ ಈ ನಡವಳಿಕೆಯಿಂದ ನಾನು ತುಂಬ ಬೇಸತ್ತಿದ್ದೇನೆ. ಯಾವಾಗಲೂ ನೀನು ಯಾರ ಬಗ್ಗೆಯಾದರೂ ಏನಾದರೂ ಒಂದು ಹೇಳುತ್ತಾ ಇರುತ್ತೀಯ. ನಿನ್ನೊಂದಿಗೆ ಮಾತನಾಡುವುದೇ ವ್ಯರ್ಥ ಎಂದು ಹೇಳುತ್ತಾ ಅವರು ಹಾಸಿಗೆಯಿಂದ ಎದ್ದು ವರಾಂಡಕ್ಕೆ ಹೋದರು. ನಾನು ಬೆಡ್ ಮೇಲೆ ಕುಳಿತಿದ್ದೆ. ಅವರ ಮಾತಿನಿಂದ ಕಕ್ಕಾಬಿಕ್ಕಿಯಾದೆ. ಮದನ್ ನನ್ನೊಂದಿಗೆ ಎಂದೂ ಈ ರೀತಿ ಮಾತನಾಡಿರಲಿಲ್ಲ. ಅವರೊಬ್ಬ ಒಳ್ಳೆಯ ವ್ಯಕ್ತಿಯಾಗಿದ್ದರು. ಅವನು ತನ್ನ ಎಲ್ಲ ಸಮಸ್ಯೆಗಳನ್ನು ಕ್ಷಣಾರ್ಧದಲ್ಲಿ ಬಗೆಹರಿಸುವ ಮೃದು ಸ್ವಭಾವದವರಾಗಿದ್ದರು. ಅವರಿಂದ ಇಂತಹ ನಡವಳಿಕೆಯನ್ನು ನಾನು ನಿರೀಕ್ಷಿಸಿರಲಿಲ್ಲ. ನಾನು ಮನೆ ಕೆಲಸದಾಕೆ ಲಕ್ಷ್ಮಿಗೆ ಫೋನ್ ಮಾಡಿ ನಾಳೆಯಿಂದ ಕೆಲಸಕ್ಕೆ ಬರಬೇಡ ಎಂದು ಹೇಳಬೇಕೆಂದುಕೊಂಡೆ. ಆದರೆ ಮದನ್ನ ಬಗ್ಗೆ ಯೋಚಿಸಿ ನನ್ನ ಯೋಚನೆಯನ್ನು ಕೈಬಿಟ್ಟೆ ಮತ್ತು ಅವರು ನನ್ನಲ್ಲಿ ಕೋಪ ಮಾಡಿಕೊಳ್ಳಬಹುದು ಎಂಬ ಹೆದರಿಕೆ ಇತ್ತು. ನಾನು ಆ ಮಾತನ್ನು ಅಲ್ಲಿಗೆ ಬಿಟ್ಟೆ. ನಾನು ಅಡುಗೆ ಮನೆಗೆ ಹೋಗಿ ಅಡುಗೆ ಮಾಡತೊಡಗಿದೆ. ಅಡುಗೆ ರೆಡಿಯಾದ ಮೇಲೆ ಮದನನ್ನು ಕರೆಯಲು ಬಂದೆ. ಮದನನು ನಾನು ಹೇಳಿದ್ದಕ್ಕೆ ಮುಜುಗರ ಪಟ್ಟುಕೊಳ್ಳುತ್ತಾನೆ ಎಂದುಕೊಂಡೆ. ಆದರೆ ಅವನು ಯಾವುದಕ್ಕೂ ಕ್ಯಾರೆ ಅನ್ನಲಿಲ್ಲ. ಮದನನು ಮೌನವಾಗಿ ಎದ್ದು ಹೊರಗೆ ಬಂದು ಊಟ ಮಾಡಿ ಏನೂ ಮಾತನಾಡದೆ ಎದ್ದು ಕೋಣೆಗೆ ಹೋದನು. ನಾನು ಕೆಲಸ ಮುಗಿಸಿ ರೂಮ್ಗೆ ಹೋದಾಗ ಮದನ್ ಆಗಲೇ ಮಲಗಿದ್ದರು. ಅಷ್ಟಕ್ಕೂ ಅವರು ಇಷ್ಟು ಚಿಕ್ಕ ವಿಷಯಕ್ಕೆ ಕೋಪಗೊಂಡಿದ್ದನ್ನು ನೋಡಿ ನನಗೆ ತುಂಬ ಆಶ್ಚರ್ಯವಾಯಿತು. ಮಾರನೇ ದಿನ ಲಕ್ಷ್ಮಿ ಬಂದವಳೇ ಮೊದಲು ನನ್ನ ಕೋಣೆಗೆ ಹೋಗಿ ಬಾಗಿಲಿನ ಚಿಲಕವನ್ನು ಹಾಕಿಕೊಂಡು ಸ್ವಚ್ಛ ಮಾಡತೊಡಗಿದಳು. ನಾನು ಹೊರಗಡೆ ಕಿಟಕಿ ಬಳಿ ನಿಂತು ಎಲ್ಲವನ್ನೂ ನೋಡುತ್ತಿದ್ದೆ. ಅವಳು ಕಳೆದ 20 ದಿನಗಳಿಂದ ನನ್ನ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದಳು ಮತ್ತು ತುಂಬ ಕಡಿಮೆ ಸಂಬಳಕ್ಕೆ ಕೆಲಸ ಮಾಡತೊಡಗಿದಳು. ಈ ಹುಡುಗಿ ತುಂಬ ಒಳ್ಳೆಯವಳಾಗಿದ್ದಳು. ಆದರೆ ಅವಳು ಬಾಗಿಲು ಲಾಕ್ ಮಾಡಿಕೊಳ್ಳುತ್ತಿರುವುದು ನನಗೆ ಇಷ್ಟವಾಗಲಿಲ್ಲ. ಒಂದೆರಡು ಬಾರಿ ನಾನು ಅವಳಿಗೆ ಲಾಕ್ ಮಾಡಿಕೊಳ್ಳಬೇಡ ಎಂದು ಹೇಳಿದೆ. ಆದರೆ ಅವಳು, ಅಕ್ಕ, ನಾನು ಎಲ್ಲರ ಮನೆಯಲ್ಲೂ ಹೀಗೆ ಸ್ವಚ್ಛ ಮಾಡುತ್ತೇನೆ ಎಂದು ಹೇಳಿದಳು. ನಾನು ಅದಕ್ಕೆ ಸುಮ್ಮನಾಗುತ್ತಿದ್ದೆ. ಕೋಣೆಯನ್ನು ಸ್ವಚ್ಛಗೊಳಿಸಿ ಹೊರಬಂದಾಗ ಅವಳು ತುಂಬ ಸುಸ್ತಾಗಿರುತ್ತಿದ್ದಳು. ನನ್ನನ್ನು ನೋಡಿ ಮುಗುಳ್ನಕ್ಕು ಹೇಳಿದಳು, ಅಕ್ಕ, ನಾನು ಪ್ರತಿದಿನ ನಿಮ್ಮ ಕೋಣೆಯನ್ನು ಒಂದು ಗಂಟೆಯ ಕಾಲ ಸ್ವಚ್ಛಗೊಳಿಸುತ್ತೇನೆ.
ಅದಕ್ಕಾಗಿ ನಾನು ತುಂಬಾ ಸುಸ್ತಾಗುತ್ತೇನೆ. ನಾನು ಮುಗುಳ್ನಕ್ಕೆನು. ಮತ್ತೆ ಅಡುಗೆ ಕೋಣೆಗೆ ಹೋದೆ. ನಾನು ಅಡುಗೆ ಕೋಣೆಗೆ ಹೋಗಿ ಅವಳ ಚಲನವಲನಗಳನ್ನು ಗಮನಿಸತೊಡಗಿದೆ. ಸ್ವಲ್ಪ ಹೊತ್ತು ರೆಸ್ಟ್ ತೆಗೆದುಕೊಂಡ ಮೇಲೆ ಮತ್ತೆ ಲಕ್ಷ್ಮಿ ಹೊರಗಡೆ ಹಾಲ್ ಕ್ಲೀನ್ ಮಾಡತೊಡಗಿದಳು. ಇದೇ ಸಮಯದಲ್ಲಿ ಮದನ್ ಕೂಡ ಮನೆಗೆ ಹಿಂತಿರುಗಿದನು. ಮದನ್ ಬರುತ್ತಿದ್ದಂತೆ ಲಕ್ಷ್ಮಿ ಕಸಗುಡಿಸುವುದನ್ನು ನಿಲ್ಲಿಸಿದಳು ಮತ್ತು ಅವರನ್ನು ನೋಡತೊಡಗಿದಳು. ಮದನ್ ಒಮ್ಮೆ ಅವಳ ಮೇಲೆ ದೃಷ್ಟಿ ಹಾಯಿಸಿ ತಕ್ಷಣ ರೂಮಿನೊಳಗೆ ಹೋದನು. ಅವಳು ಕಾಲು ಸುಟ್ಟ ಬೆಕ್ಕಿನಂತೆ ಆ ಕಡೆ ಈ ಕಡೆ ಸುತ್ತತೊಡಗಿದಳು. ನಂತರ ಸುತ್ತಲೂ ಯಾರೂ ಕಾಣದಿದ್ದಾಗ ನಮ್ಮ ಕೋಣೆಯ ಕಡೆ ಹೊರಟಳು. ನಮ್ಮ ಕೋಣೆಯ ಒಳಗೆ ಹೋಗಬೇಕು ಎಂದುಕೊಂಡಾಗ ಅವಳು ಏನನ್ನೋ ಯೋಚಿಸಿ ಹಿಂದೆ ಸರಿದಳು ಮತ್ತು ಬೇಗ ಬೇಗ ವರಾಂಡವನ್ನು ಕ್ಲೀನ್ ಮಾಡಿ ನನಗೆ ನಮಸ್ತೆ ಹೇಳಿ ಮನೆಯಿಂದ ಹೊರಹೋದಳು. ಅವಳು ಹೋಗುತ್ತಿದ್ದಂತೆ ಮದನ್ ಕೋಣೆಯಿಂದ ಹೊರಬಂದು ನನ್ನ ಕೈ ಹಿಡಿದು ನನ್ನ ಕಣ್ಣಲ್ಲಿ ಕಣ್ಣಿಟ್ಟರು. ಅವರ ಮೂಡ್ ಸಹ ಚೆನ್ನಾಗಿತ್ತು. ಮತ್ತೆ ಹೇಳಿದರು, ಮಹಾರಾಣಿ, ಊಟಕ್ಕೆ ತಟ್ಟೆ ಇಡು, ತುಂಬಾ ಹಸಿವಾಗಿದೆ. ನಾವಿಬ್ಬರು ತುಂಬಾ ಖುಷಿಯಿಂದ ಊಟ ಮಾಡಿದೆವು. ನಾನು ಮದನ್ನಿಂದ ತುಂಬಾ ಖುಷಿಯಾದೆ. ಆದರೆ ಲಕ್ಷ್ಮಿಯ ಕಡೆಯಿಂದ ಅವಳನ್ನು ನೋಡಿದರೆ ನನಗೆ ಸಂಶಯ ಬರುತ್ತಿತ್ತು. ಅವಳು ಯಾವ ಕಾರಣಕ್ಕಾಗಿ ನಮ್ಮ ಮನೆಯಲ್ಲಿ ಕೆಲಸಕ್ಕೆ ಸೇರಿಕೊಂಡಿದ್ದಾಳೆ? ಲಕ್ಷ್ಮಿಯ ಬಗ್ಗೆ ಮದನ್ ಅವರಲ್ಲಿ ಏನನ್ನೂ ಕೇಳಬಾರದು ಅಂದುಕೊಂಡೆ. ಅವಳ ನಿಯತ್ತನ್ನು ಪರಾಮರ್ಶಿಸಿ ಆಮೇಲೆ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೇನೆ ಎಂದುಕೊಂಡೆ. ಮಾರನೇ ದಿನ ಲಕ್ಷ್ಮಿ ಕೆಲಸಕ್ಕೆ ಬಂದಾಗ ಅವಳನ್ನು ಸರಿಯಾಗಿ ಪರಾಮರ್ಶಿಸಿ ನೋಡಿದೆ. ಅವಳು ಇಂತಹ ಬಿರು ಬೇಸಿಗೆಯಲ್ಲೂ ದಪ್ಪ ಶಾಲನ್ನು ಹೊದ್ದುಕೊಂಡಿದ್ದಳು. ಅದರಲ್ಲಿ ಅವಳು ತನ್ನನ್ನು ತಾನು ಮುಚ್ಚಿಕೊಂಡಿದ್ದಳು. ಆಗ ನಾನು ಕೇಳಿದೆ, ಲಕ್ಷ್ಮಿ, ಇಷ್ಟೊಂದು ಸೆಕೆ ಇದೆ, ಆದರೂ ಶಾಲು ಹೊದ್ದುಕೊಂಡು ಬರುತ್ತೀಯಲ್ಲ ಎಂದೆ. ಒಂದು ವೇಳೆ ನಿನ್ನ ಬಳಿ ಬೇರೆ ಶಾಲು ಇಲ್ಲ ಎಂದರೆ ನಾನು ನನ್ನ ಶಾಲು ನಿನಗೆ ಕೊಡುತ್ತೇನೆ. ಆಗ ಅವಳು ಕಣ್ಣು ತುಂಬಿಸಿಕೊಂಡು ಹೇಳಿದಳು, ಅಕ್ಕ, ಈ ಶಾಲು ತುಂಬಾ ಬೆಲೆ ಬಾಳುವಂತದ್ದಾಗಿದೆ. ಇದು ಯಾರದೋ ಪ್ರೀತಿಯ ಸಂಕೇತವಾಗಿದೆ. ನಾನು ಅದನ್ನು ಬಿಟ್ಟು ನೀವು ಕೊಟ್ಟ ಶಾಲನ್ನು ತೆಗೆದುಕೊಂಡರೆ ನನ್ನ ಜೀವನ ನಿಮ್ಮ ರೀತಿ ಆಗುತ್ತದೆಯೇ? ಇಲ್ಲವಲ್ಲ? ಮತ್ತೆ ಈ ಅದಲು ಬದಲು ಮಾಡುವ ಅವಶ್ಯಕತೆ ಏನಿದೆ? ನಾನು ಮುಂದೆ ಕೇಳುವ ಪ್ರಶ್ನೆಯಿಂದ ತಪ್ಪಿಸಿಕೊಳ್ಳಲು ಅವಳು ಮತ್ತೆ ಕೋಣೆಯೊಳಗೆ ಹೋಗತೊಡಗಿದಳು. ನನಗನಿಸಿತು, ಅವಳ ಶಾಲಿನ ಒಳಗೆ ಏನನ್ನೋ ಮುಚ್ಚಿಟ್ಟಿದ್ದಳು ಎಂದು ತೋರುತ್ತಿತ್ತು. ಅದರಲ್ಲಿ ಏನಿದೆ ನನಗೆ ನೋಡಲಾಗಲಿಲ್ಲ. ನನಗಂತೂ ಸಂಶಯ ಬಂದಿತ್ತು. ಲಕ್ಷ್ಮಿ ಒಳಗಡೆಯಿಂದ ಚಿಲಕವನ್ನು ಹಾಕಿದಳು. ನಾನು ಹೊರಗಡೆ ಆ ಕಡೆ ಸುತ್ತಾಡುತ್ತಿದ್ದೆ. ಈಗ ಮದನ್ ಕೆಲಸದಿಂದ ಮರಳಿ ಬಂದಿದ್ದರು. ಅವರು ನಾನು ಚಿಂತಿತಳಾಗಿರುವುದನ್ನು ನೋಡಿ ಕೇಳಿದರು, ಏಕೆ ಚಿಂತೆಗೊಳಗಾಗಿದ್ದೀಯಾ? ಏನಾಯಿತು ಸೀಮಾ? ಎಂದಾಗ ನಾನು ಒತ್ತಾಯಪೂರ್ವಕವಾಗಿ ನಗುತ್ತಾ ಹೇಳಿದೆ, ಏನೂ ಆಗಿಲ್ಲ. ಇಷ್ಟರಲ್ಲಿ ಲಕ್ಷ್ಮಿ ಬಾಗಿಲು ತೆರೆದು ಹೊರಕ್ಕೆ ಬಂದಳು. ನಮ್ಮಿಬ್ಬರನ್ನು ನೋಡಿ ಅವಾಕ್ಕಾದಳು. ಮತ್ತೆ ಬೇಗ ವರಾಂಡವನ್ನು ಕ್ಲೀನ್ ಮಾಡತೊಡಗಿದಳು. ಮದನ್ ಕೋಣೆಯೊಳಕ್ಕೆ ಬಂದರು. ನಾನು ಸಹ ಅವರ ಹಿಂದೆ ಹಿಂದೆ ಬಂದೆ. ಆದರೆ ಅವರು ಒಳಗಡೆಯಿಂದ ಚಿಲಕವನ್ನು ಹಾಕಿದರು. ನಾನು ಹೊರಗಡೆ ನಿಂತು ನೋಡತೊಡಗಿದೆ. ಲಕ್ಷ್ಮಿ ತನ್ನ ಕೆಲಸವನ್ನು ಬೇಗ ಬೇಗ ಮುಗಿಸಿ ಮದನ್ ಹೊರಕ್ಕೆ ಬರುವುದಕ್ಕಿಂತ ಮೊದಲೇ ಹೊರಟು ಹೋಗಿದ್ದಳು. ಆದರೆ ಒಂದು ವಿಚಿತ್ರವೆಂದರೆ ಲಕ್ಷ್ಮಿ ನಮ್ಮ ಕೋಣೆಯಿಂದ ಹೊರಬರುತ್ತಿದ್ದಂತೆ ನಾನು ಒಳಕ್ಕೆ ಹೋಗಿ ನೋಡಬೇಕೆನ್ನುವಷ್ಟರಲ್ಲಿ ನನ್ನ ಗಂಡ ಬಂದು ಕೋಣೆಯೊಳಕ್ಕೆ ಹೋಗಿ ಬಾಗಿಲು ಲಾಕ್ ಮಾಡಿಕೊಳ್ಳುತ್ತಿದ್ದರು. ಕೈಕಾಲು ಮುಖ ತೊಳೆದುಕೊಂಡು ಹೊರಗಡೆ ಬರುತ್ತಿದ್ದರು. ನಾನು ಇಷ್ಟು ದೊಡ್ಡ ವಿಷಯವನ್ನು ಗಣನೆಗೆ ತೆಗೆದುಕೊಳ್ಳಲಿಲ್ಲ ಎಂದು ನನ್ನ ಕೆನ್ನೆಗೆ ನಾನೇ ಬಾರಿಸಿಕೊಳ್ಳಬೇಕೆನಿಸಿತು. ಮದನ್ ಹೊರಕ್ಕೆ ಬಂದಾಗ ನನಗೆ ಅವನು ನಾರ್ಮಲ್ ಆಗಿರುವಂತೆ ಕಾಣುತ್ತಿದ್ದನು. ಆದರೆ ಒಳಗಡೆ ಹೃದಯದಲ್ಲಿ ಬಿರುಗಾಳಿ ಎದ್ದಂತೆ ಆಗಿತ್ತು. ನಾವಿಬ್ಬರೂ ಸೇರಿ ಊಟ ಮಾಡಿದೆವು. ಮದನ್ ಸ್ವಲ್ಪ ಮಾತನಾಡುತ್ತಿದ್ದರು. ಆದರೆ ನನಗೆ ಯಾವುದರಲ್ಲಿಯೂ ಇಂಟರೆಸ್ಟ್ ಇರಲಿಲ್ಲ. ನನಗೆ ನನ್ನ ಮನೆ ಹಾಳಾಗುತ್ತಿದೆ ಎಂದು ತೋರುತ್ತಿತ್ತು. ನಾನು ಈ ಸಮಸ್ಯೆಯನ್ನು ನಿವಾರಣೆ ಮಾಡಿಯೇ ತೀರುತ್ತೇನೆ ಎಂದು ಪಣ ತೊಟ್ಟಿದ್ದೆ. ಮಾರನೇ ದಿನ ಸಂಜೆ ಲಕ್ಷ್ಮಿ ಕೆಲಸಕ್ಕೆ ಬಂದಾಗ ನಾನು ಅವಳಿಗೆ ನೇರವಾಗಿ ಹೇಳಿದೆ, ನೀನು ಕಸಗುಡಿಸುವ ಕೆಲಸದ ವೇಳೆಯನ್ನು ಬದಲಾಯಿಸು. ಆಗ ಲಕ್ಷ್ಮಿ ನಸುನಗುತ್ತಾ ಹೇಳಿದಳು, ಅಕ್ಕ, ಇದು ಸಾಧ್ಯವಿಲ್ಲದ ಮಾತು. ಆ ಸಮಯದಲ್ಲಿ ನಾನು ಮೀನಾ ಆಂಟಿಯ ಮನೆಯಲ್ಲಿ ಕೆಲಸ ಮಾಡುತ್ತೇನೆ. ಆಗ ನಾನು ಅವಳಿಗೆ ಹೇಳಿದೆ, ನೀನು ಮೀನಾ ಆಂಟಿಯ ಮನೆಗೆ ಸಮಯವನ್ನು ಬದಲಿಸಿ ಹೋಗಿ ಕೆಲಸ ಮಾಡು. ಆಗ ಲಕ್ಷ್ಮಿ ಆಗುವುದಿಲ್ಲ ಎಂದು ಹೇಳಿದಳು. ಅಕ್ಕ, ಆ ರೀತಿ ಸಾಧ್ಯವಾದರೆ ನಾನು ಮಾಡುತ್ತಿದ್ದೆ. ಆದರೆ ನನ್ನ ಜಾಗದಲ್ಲಿ ಬೇರೆಯವರನ್ನು ಕೆಲಸಕ್ಕೆ ಇಟ್ಟುಕೊಂಡರೂ ಪರವಾಗಿಲ್ಲ. ನಿಮಗೆ ಹೇಗೆ ಇಷ್ಟವೋ ಹಾಗೆ ಮಾಡಿ. ಆಗ ನಾನು ಸುಮ್ಮನಾದೆ. ಏಕೆಂದರೆ ನಾನು ಲಕ್ಷ್ಮಿಯಂಥ ಒಳ್ಳೆಯ ಕೆಲಸಗಾರ್ತಿಯನ್ನು ಸಂಶಯಪಟ್ಟು ಹೊರಹಾಕುವುದು ನನಗೆ ಇಷ್ಟವಿರಲಿಲ್ಲ. ಮೊದಲು ನಾನು ವಿಷಯವನ್ನು ಸರಿಯಾಗಿ ತಿಳಿದುಕೊಂಡು ಮುಂದುವರಿಯಬೇಕೆಂದು ಯೋಚಿಸಿದೆ. ಲಕ್ಷ್ಮಿ ಮತ್ತೆ ನನ್ನ ಕೋಣೆಯೊಳಗೆ ಹೋದಳು ಮತ್ತು ಒಳಗೆ ಚಿಲಕವನ್ನು ಹಾಕಿ ಸ್ವಚ್ಛ ಮಾಡತೊಡಗಿದಳು. ನಾನು ಸಹ ಹೊರಗಡೆ ಕುಳಿತುಕೊಂಡು ಅವಳು ಬರುವುದನ್ನೇ ಎದುರು ನೋಡುತ್ತಿದ್ದೆ. ಅಷ್ಟರಲ್ಲಿ ಮದನ್ ಸಹ ಮನೆಗೆ ಬಂದರು. ಅವರು ಕೋಣೆಯೊಳಗೆ ಹೋಗುತ್ತಿದ್ದಂತೆ ನಾನು ಸಹ ಅವರ ಹಿಂದೆ ಕೋಣೆಗೆ ಬಂದೆ. ಇಡೀ ಕೋಣೆ ಸುಗಂಧ ಪರಿಮಳದಿಂದ ತುಂಬಿತ್ತು. ನಾನು ದಂಗಾಗಿ ಮದನ್ನ ಕಡೆ ನೋಡಿದೆ. ಆಗ ಅವರು ಹೇಳಿದರು, ಆಫೀಸ್ನಲ್ಲಿ ನನ್ನ ಗೆಳೆಯ ಹಲ್ವಾ ಮಾಡಿಕೊಂಡು ಬಂದಿದ್ದ. ನಾನು ಅವರ ಖುಷಿಗಾಗಿ ಹ್ಞೂ ಎಂದು ತಲೆ ಅಲ್ಲಾಡಿಸಿದೆ ಮತ್ತು ನಾನು ಸ್ವತಃ ಕಿಚನ್ ರೂಮಿಗೆ ಹೋದೆ. ಒಂದು ಕುರ್ಚಿ ಮೇಲೆ ಕುಳಿತೆ. ನನ್ನ ಕಣ್ಣಿನಿಂದ ಕಣ್ಣೀರು ಜಾರುತ್ತಿತ್ತು. ಏಕೆಂದರೆ ನನಗೆ ಗೊತ್ತಿತ್ತು ಹಲ್ವಾವನ್ನು ಮದನಿಗಾಗಿ ಲಕ್ಷ್ಮಿ ತೆಗೆದುಕೊಂಡು ಬಂದಿದ್ದಳು. ಮದನ್ ಆಫೀಸಿನಿಂದ ಬರುವಾಗ ಅವರ ಕೈ ಖಾಲಿ ಇತ್ತು. ಮದನ್ ನನ್ನಲ್ಲಿ ಏಕೆ ಸುಳ್ಳು ಹೇಳಿದರು? ನನಗೆ ಚೆನ್ನಾಗಿ ಗೊತ್ತಿತ್ತು, ಒಂದು ಸುಳ್ಳನ್ನು ಮುಚ್ಚಿಡಲು ಮನುಷ್ಯ ತುಂಬಾ ಸುಳ್ಳು ಹೇಳಬೇಕಾಗುತ್ತದೆ. ತನ್ನ ಇಡೀ ಜೀವನವನ್ನು ಸುಳ್ಳು ಹೇಳುತ್ತಲೇ ಕಳೆಯುತ್ತಾನೆ. ಮದನನಿಗೆ ಹಲ್ವಾ ಎಂದರೆ ತುಂಬಾ ಇಷ್ಟ. ಇದು ಕೇವಲ ನನ್ನ ಮನೆಯವರಿಗೆ ಮತ್ತು ನನಗೆ ಮಾತ್ರ ಗೊತ್ತು. ಒಬ್ಬಳು ಕೆಲಸದವಳಿಗೆ ನನ್ನ ಗಂಡನ ಬೇಕು ಬೇಡಗಳು ಹೇಗೆ ಗೊತ್ತಾಗಬೇಕು? ಮದನ್ ನನ್ನನ್ನು ನೋಡಿದಾಗ ನಾನು ಬಲವಂತವಾಗಿ ಮುಖದಲ್ಲಿ ನಗುವನ್ನು ತಂದುಕೊಂಡೆ. ನನಗೆ ಇಂಥ ಪರಿಸ್ಥಿತಿಯಲ್ಲಿ ಹೇಗೆ ರಿಯಾಕ್ಟ್ ಮಾಡಬೇಕು ಎಂದು ಗೊತ್ತಾಗಲಿಲ್ಲ. ಮದನ್ ಕಿಚನ್ ರೂಮಿಗೆ ಬಂದಾಗ ನನ್ನನ್ನು ನೋಡಿ ಚಿಂತೆಗೊಳಗಾದರು. ಅವರು ಹೇಳಿದರು, ಏನು ವಿಷಯ, ನೀನು ತಳಮಳಗೊಂಡಂತೆ ಕಾಣುತ್ತಿದ್ದೀಯಾ? ಆಗ ನಾನು ಹೇಳಿದೆ, ನನಗೆ ತಲೆ ನೋಯುತ್ತಿದೆ. ಈ ಉತ್ತರದಿಂದ ಮದನ್ನಿಗೆ ಸಮಾಧಾನವಾಗಲಿಲ್ಲ. ನಾನು ನಿದ್ರೆ ಮಾತ್ರೆಯನ್ನು ತೆಗೆದುಕೊಂಡೆ. ನಾನು ಬೇಗ ನಿದ್ದೆ ಹೋದೆ. ಬೆಳಿಗ್ಗೆ ಎದ್ದಾಗ ಮದನ್ ನನಗೆ ಹೇಳಿಯೇ ಹೋಗಿದ್ದರು, ಒಂದು ವೇಳೆ ನಿನಗೆ ಹುಷಾರಾಗಲಿಲ್ಲ ಎಂದರೆ ಡಾಕ್ಟರ್ ಬಳಿಗೆ ಹೋಗೋಣ. ಆಗ ನಾನು ಆರಾಮಾಗಿದ್ದೇನೆ ಎಂದು ಅವರಿಗೆ ಸಮಾಧಾನ ಹೇಳಿದೆ. ನನ್ನ ಗಂಡ ಆಫೀಸಿಗೆ ಹೋದ ಮೇಲೆ ನಾನು ಆಂಟಿಯ ಮನೆಗೆ ಹೋದೆ. ಈ ಮನೆಯಲ್ಲಿ ಲಕ್ಷ್ಮಿಯು ನಮ್ಮ ಮನೆಯ ನಂತರ ಕೆಲಸ ಮಾಡುತ್ತಿದ್ದಳು. ಇವರ ಮನೆ ನಮ್ಮ ಬೀದಿಯ ಹತ್ತಿರದಲ್ಲಿ ಇತ್ತು. ಲಕ್ಷ್ಮಿಯ ಬಗ್ಗೆ ತಿಳಿದುಕೊಳ್ಳಬೇಕೆಂದು ನಾನು ಅವರ ಮನೆಗೆ ಬಂದಿದ್ದೆ. ನಾನು ಅವರ ಮನೆಗೆ ಬಂದಾಗ ಆಂಟಿ ನನ್ನನ್ನು ಚೆನ್ನಾಗಿ ಬರಮಾಡಿಕೊಂಡರು. ಅಲ್ಲಿ ಇಲ್ಲಿಯೇ ಮಾತನಾಡಿ ನಾನು ಆಂಟಿಯಲ್ಲಿ ಕೇಳಿದೆ, ಆಂಟಿ, ಲಕ್ಷ್ಮಿ ಬಗ್ಗೆ ನನಗೆ ತುಂಬಾ ಕನಿಕರ ಉಂಟಾಗುತ್ತಿದೆ. ಇಷ್ಟೊಂದು ಸೆಕೆ ಇದ್ದರೂ ಸಹ ಅವಳು ದಪ್ಪ ಶಾಲನ್ನು ಹೊದ್ದು ಕೆಲಸಕ್ಕೆ ಬರುತ್ತಾಳೆ. ನಾವು ಅವಳಿಗಾಗಿ ಒಂದು ಬೇರೆ ಶಾಲನ್ನು ಏಕೆ ಅರೇಂಜ್ ಮಾಡಬಾರದು? ಆಗ ಆಂಟಿ ಆಶ್ಚರ್ಯಚಕಿತಳಾಗಿ ಕೇಳಿದಳು, ಲಕ್ಷ್ಮಿ ನಮ್ಮ ಮನೆಗೆ ದುಪ್ಪಟ್ಟದಲ್ಲೇ ಬರುತ್ತಾಳೆ. ಅವಳು ಚಳಿ ಇದ್ದಾಗಲೂ ಸಹ ಎಂದೂ ಶಾಲನ್ನು ಹೊದ್ದುಕೊಂಡು ಬರಲಿಲ್ಲ ಎಂದಾಗ ನಾನು ದಂಗಾಗಿ ಹೋದೆ. ಅವರಿಗೆ ಏನು ಹೇಳಬೇಕು ಎಂದು ಅರ್ಥವಾಗಲಿಲ್ಲ. ನಾನು ಮತ್ತೆ ಹೇಳಿದೆ, ಲಕ್ಷ್ಮಿಗೆ ಯಾವ ಹೆದರಿಕೆ ಇದೆಯೋ ಗೊತ್ತಿಲ್ಲ, ಅವಳು ಬೆಡ್ರೂಮ್ ಸ್ವಚ್ಛಗೊಳಿಸುವಾಗ ಒಳಗಡೆಯಿಂದ ಏಕೆ ಲಾಕ್ ಮಾಡಿಕೊಳ್ಳುತ್ತಾಳೆ? ಆಗ ಆಂಟಿ ನನ್ನ ಮಾತು ಕೇಳಿ ಅಚ್ಚರಿಗೊಂಡರು ಮತ್ತೆ ಹೇಳಿದರು, ಸರಿ, ನಾವು ಕೆಲಸದಾಕೆಯೊಂದಿಗೆ ಹೇಗಿರಬೇಕೋ ಹಾಗೆ ಇರಬೇಕು. ನಾನೆಂದೂ ಯಾವುದೇ ಕೆಲಸದಾಳಿಗೆ ಒಳಗಡೆಯಿಂದ ಬಾಗಿಲು ಹಾಕಿಕೊಂಡು ಸ್ವಚ್ಛ ಮಾಡುವ ಪರ್ಮಿಷನ್ ನೀಡುವುದಿಲ್ಲ. ಹಾಗೇನಾದರೂ ಮಾಡಿದರೆ ನಾನು ಅವಳನ್ನು ಕೆಲಸದಿಂದ ಕಿತ್ತು ಹಾಕುತ್ತೇನೆ. ಆಗ ನಾನು ಹೇಳಿದೆ, ನನಗಂತೂ ಲಕ್ಷ್ಮಿ ಹೀಗೆ ಹೇಳಿದ್ದಳು, ನಾನು ಎಲ್ಲರ ಮನೆಯಲ್ಲಿಯೂ ಸಹ ಚಿಲಕವನ್ನು ಹಾಕಿ ಸ್ವಚ್ಛಗೊಳಿಸುತ್ತೇನೆ ಎಂದಾಗ ಆಂಟಿ ಜೋರಾಗಿ ನಕ್ಕು ಬಿಟ್ಟರು ಮತ್ತು ಹೇಳಿದರು, ನೀವಂತೂ ತುಂಬಾ ಮುಗ್ಧರು, ನನಗಂತೂ ಅರ್ಥವಾಯಿತು. ಅವರು ಮೂರ್ಖಳು ಎಂದು ಹೇಳುವುದರ ಬದಲು ಮುಗ್ಧೆ ಎಂಬ ಶಬ್ದವನ್ನು ಬಳಸಿದ್ದಾರೆ. ನಾವಿಬ್ಬರು ಗಂಡ ಹೆಂಡತಿ ಮದನ್ನ ಜಾಬ್ನಿಂದಾಗಿ ಸಿಟಿಯಲ್ಲೇ ಇರುತ್ತಿದ್ದೆವು. ನಾನು ನನ್ನ ಅತ್ತೆಗೆ ಫೋನ್ ಮಾಡಿ ಹೇಳಿದ್ದೆ, ನನ್ನ ಮನೆ ಒಡೆಯುವುದರಲ್ಲಿದೆ, ನೀವು ಇಲ್ಲಿಗೆ ಬಂದು ಎಲ್ಲವನ್ನು ಸರಿ ಮಾಡಿ. ನನ್ನ ಅತ್ತೆ ತುಂಬಾ ಮುಗ್ಧ ಮತ್ತು ಏನು ಅರಿಯದವರಾಗಿದ್ದರು. ಅವರು ಮಾರನೇ ದಿನವೇ ತನ್ನ ಚಿಕ್ಕ ಮಗನ ಜೊತೆ ನಮ್ಮ ಮನೆಗೆ ಬಂದರು. ಮದನ್ ಸ್ವಲ್ಪವೂ ಖುಷಿಯಾಗಲಿಲ್ಲ ಮತ್ತು ಹೇಳಿದ, ಅಮ್ಮ, ಈಗ ಪಟ್ಟಣ ತುಂಬಾ ದುಬಾರಿಯಾಗಿದೆ, ನೀವೇಕೆ ಇಲ್ಲಿಗೆ ಬಂದಿದ್ದೀರಿ? ಮೊದಲೇ ನಾವು ಇಲ್ಲಿ ತುಂಬಾ ಕಷ್ಟಪಟ್ಟು ಬದುಕುತ್ತಿದ್ದೇವೆ, ಈಗ ಮತ್ತಿಬ್ಬರ ಊಟದ ಖರ್ಚು ಹೆಚ್ಚಾಯಿತು, ಅದು ನನಗೆ ಹೊರೆಯಾಗುವುದು. ನನ್ನ ಅತ್ತೆಯ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡಿತ್ತು. ಆಗ ನಾನು ಮದನ್ನಿಗೆ ಸುಮ್ಮನೆ ಇರಲು ಹೇಳಿದೆ. ಆಗ ಮದನ್ ನನಗೆ ಹೇಳಿದರು, ನೀನು ನಮ್ಮಿಬ್ಬರು ತಾಯಿ ಮಗನಿಂದ ದೂರವಿರು. ನಾನು ಸಹ ಸುಮ್ಮನಾದೆ. ಆಗ ನನ್ನ ಮೈದುನ ಸಾಮಾನುಗಳನ್ನು ಎತ್ತಿಕೊಂಡು ಹೊರಡುತ್ತಾ ಹೇಳಿದನು, ಅಮ್ಮ ನಡೆ, ನಾವು ಮರಳಿ ಹಳ್ಳಿಗೆ ಹೋಗೋಣ, ಇಂಥ ದುಬಾರಿ ಸಿಟಿಯಲ್ಲಿ ನಾವು ಇರುವುದು ಬೇಡ ಎಂದಾಗ ನನ್ನ ಅತ್ತೆ ನನ್ನ ಕಡೆ ನೋಡಿದರು. ನಾನು ಅವರಿಗೆ ಕೈಜೋಡಿಸಿ ಇಲ್ಲೇ ಇರಲು ವಿನಂತಿ ಮಾಡಿಕೊಂಡೆ. ಆಗ ನನ್ನ ಮೈದುನ ಎಷ್ಟು ಸಿಟ್ಟಾದನೆಂದರೆ ನಾನು ಎಷ್ಟು ಹೇಳಿದರೂ ಅವನು ಒಪ್ಪಿಕೊಳ್ಳಲಿಲ್ಲ. ಉಲ್ಟಾ ಮದನ್ ನನಗೆ ಬೈಯುತ್ತಿದ್ದರು. ಅವರು ಹೋಗಲಿ ಬಿಡು, ಅವರನ್ನು ತಡೆಯಬೇಡ ಎಂದಿದ್ದರು. ಮೈದುನ ಹೊರಟು ಹೋಗಿದ್ದನು. ಅತ್ತೆ ತುಂಬಾ ಚಿಂತಿತರಾಗಿದ್ದರು. ಏಕೆಂದರೆ ಎಲ್ಲಕ್ಕೂ ಹೆಚ್ಚು ತಮ್ಮ ಮುದ್ದಿನ ಮಗ ಈ ರೀತಿ ಮಾತನಾಡುತ್ತಿದ್ದಾನೆಂದರೆ ಅವಳಿಗೆ ನಂಬಲು ಕೂಡ ಸಾಧ್ಯವಾಗಲಿಲ್ಲ. ನಾನು ನನ್ನ ಅತ್ತೆಗೆ ಎಲ್ಲ ವಿಷಯವನ್ನು ಹೇಳಿದೆ. ಮದನ್ ತುಂಬಾ ಬದಲಾಗಿದ್ದಾರೆ, ಆದ್ದರಿಂದಲೇ ನಾನು ನಿಮ್ಮನ್ನು ಇಲ್ಲಿಗೆ ಕರೆಸಿದ್ದೆ. ನೀವು ನಮ್ಮ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಬಹುದು ಎಂದುಕೊಂಡಿದ್ದೆ. ಸಂಜೆಯಾಗುತ್ತಿದ್ದಂತೆ ನಾನು ಲಕ್ಷ್ಮಿಗಾಗಿ ಕಾಯತೊಡಗಿದೆ. ನನ್ನ ಅತ್ತೆಗೆ ಮೊದಲೇ ನಾನು ಅವಳ ಬಗ್ಗೆ ಎಲ್ಲವನ್ನೂ ಹೇಳಿದ್ದೆ. ಸಮಯ ಕಳೆದರೂ ಲಕ್ಷ್ಮಿ ಇನ್ನೂ ಬಂದಿರಲಿಲ್ಲ. ನಾನು ಮದನ್ನಲ್ಲಿ ಮಾತನಾಡಿದೆ, ಅತ್ತೆ ಬಂದಿದ್ದರಿಂದ ಇನ್ನೂ ಕೆಲಸ ಹೆಚ್ಚಾಗಿದೆ, ಇಂದು ಲಕ್ಷ್ಮಿ ಕೆಲಸಕ್ಕೆ ಬಂದಿಲ್ಲ ಎಂದೆ. ಆಗ ಮದನ್ ಅಂತಹದ್ದು ಏನೂ ನಡೆದಿಲ್ಲ ಎನ್ನುವಂತೆ ಹೇಳಿದರು, ಇಂದಿನಿಂದ ಅವಳು ಕೆಲಸಕ್ಕೆ ಬರುವುದಿಲ್ಲ, ನಾನು ಅವಳನ್ನು ಕೆಲಸದಿಂದ ತೆಗೆದುಹಾಕಿದ್ದೇನೆ. ನೀನಂತೂ ಮನೆಯಲ್ಲಿ ಖಾಲಿ ಇರುತ್ತೀಯಲ್ಲ, ಕೆಲಸ ಮಾಡದೆ ಕುಳಿತು ತಮಾಷೆ ನೋಡುವುದನ್ನು ಮೊದಲು ನಿಲ್ಲಿಸು. ಇದು ಆಗಲೇಬೇಕಿತ್ತು. ಮದನ್ನ ಈ ಉತ್ತರದಿಂದ ನನಗೆ ತುಂಬಾ ಶಾಕ್ ಆಗಿತ್ತು. ಈ ಮೊದಲು ನಾನು ಅವರನ್ನು ನೋಡಿ ತುಂಬಾ ಖುಷಿ ಪಡುತ್ತಿದ್ದೆ. ಈಗ ಅವರಿಗೆ ಏನಾಯಿತೋ ಗೊತ್ತಿಲ್ಲ, ಯಾಕೆ ಹೀಗೆ ಮಾಡುತ್ತಿದ್ದಾರೆ. ನನ್ನ ಅತ್ತೆ ಲಕ್ಷ್ಮಿಯನ್ನು ಭೇಟಿಯಾಗಿ ಏನಾದರೊಂದು ನಿರ್ಧಾರಕ್ಕೆ ಬರುವವರಿದ್ದರು. ನಾನು ಇಡೀ ರಾತ್ರಿ ಇದನ್ನೇ ಯೋಚಿಸಿದೆ. ಇದಕ್ಕಾಗಿ ನಾನು ಏನಾದರೂ ಮಾಡಬೇಕು ಎಂದುಕೊಂಡೆ. ಆನಂತರ ಮನದಲ್ಲಿ ಏನೋ ಬಂತು, ಹಾಗೆ ಮಾಡಿದೆ. ಮಾರನೇ ದಿನವೇ ನಾನು ನಮ್ಮ ಹತ್ತಿರದ ಆಂಟಿಯವರ ಮನೆಗೆ ಹೋದೆ. ಅದೇ ಸಮಯದಲ್ಲಿ ಕರೆಕ್ಟಾಗಿ ಲಕ್ಷ್ಮಿ ಅಲ್ಲಿಗೆ ಬಂದು ತಲುಪಿದ್ದಳು. ಅವಳು ನನ್ನನ್ನು ನೋಡಿ ತುಂಬಾ ಗಾಬರಿಯಾದಳು. ಆಗ ನಾನು ಹೇಳಿದೆ, ಲಕ್ಷ್ಮಿ, ನಿನಗೆ ಒಳ್ಳೆಯದಾಗಲಿ, ನೀನು ಇಂದು ಶಾಲನ್ನು ಹೊದ್ದುಕೊಂಡಿಲ್ಲ ನೋಡು, ಬಿಸಿಲಿನ ಝಳ ಎಷ್ಟಿದೆ. ಆಗ ನಾನು ಅವಳಲ್ಲೇ ಕ್ಷಮೆಯನ್ನು ಕೇಳುತ್ತಾ ಹೇಳಿದೆ, ಮದನ್ ನಮಗೆ ಕೆಲಸದಾಳಿನ ಅಗತ್ಯವಿಲ್ಲವೆಂದು ಸುಳ್ಳು ಹೇಳಿದ್ದಾರೆ. ಮನೆಗೆ ನೆಂಟರು ಬಂದಿದ್ದಾರೆ, ಆದ್ದರಿಂದ ನನಗೆ ನಿನ್ನ ಅಗತ್ಯವಿದೆ ಇಂದು ನೀನು ನಮ್ಮ ಮನೆಗೆ ಅವಶ್ಯವಾಗಿ ಕೆಲಸಕ್ಕೆ ಬರಬೇಕು. ಮದನ್ ಸಹ ತಾನು ಹೇಳಿದ ಮಾತಿಗೆ ಕ್ಷಮೆ ಕೋರಿದ್ದಾರೆ ಅಂದಾಗ ಲಕ್ಷ್ಮಿಯ ಮುಖ ಅರಳಿತು. ಸಂಜೆಯಾಗುತ್ತಿದ್ದಂತೆ ಲಕ್ಷ್ಮಿ ತನ್ನ ಶಾಲನ್ನು ಹೊದ್ದುಕೊಂಡು ನಮ್ಮ ಮನೆಗೆ ಬಂದು ತಲುಪಿದಳು. ಆಶ್ಚರ್ಯವೇನೆಂದರೆ ಅವಳು ಬರಲು ನಿರಾಕರಿಸಲಿಲ್ಲ. ಸಂಜೆ ಅವಳು ಮನೆಗೆ ಬಂದಾಗ ನನಗೆ ಲಕ್ಷ್ಮಿಯ ಅವತಾರ ನೋಡಿ ತುಂಬಾ ಕೋಪ ಬಂದಿತ್ತು. ನಾನು ಹೇಳಿದೆ, ಆಂಟಿಯ ಮನೆಗೆ ದುಪ್ಪಟ್ಟದಲ್ಲಿ ಬರುತ್ತೀಯಾ, ಆದರೆ ನಮ್ಮ ಮನೆಗೆ ಬರುವಾಗ ಮಾತ್ರ ಶಾಲನ್ನು ಹೊದ್ದುಕೊಂಡು ಏಕೆ ಬರುತ್ತೀಯಾ? ಆಗ ಅವಳು ನಗುತ್ತಾ ಹೇಳಿದಳು, ಅಕ್ಕ ನೀವೇ ಹೇಳಿದ್ದೀರಿ ಮನೆಯಲ್ಲಿ ನೆಂಟರು ಬಂದಿದ್ದಾರೆ. ಆಗ ನಾನು ಹೇಳಿದೆ, ನನ್ನ ವಯಸ್ಸಾದ ಅತ್ತೆ ಒಬ್ಬರು ಮನೆಗೆ ಬಂದಿದ್ದಾರೆ. ಆಗ ಅವಳು ಹಾ ಎಂದು ತಲೆ ಆಡಿಸುತ್ತಾ ನಮ್ಮ ಕೋಣೆಗೆ ಹೋದಳು. ಅವಳು ಇಂದು ಸಹ ನಮ್ಮ ರೂಮನ್ನು ಕ್ಲೀನ್ ಮಾಡಲು ತುಂಬಾ ಸಮಯವನ್ನು ತೆಗೆದುಕೊಂಡಳು. ನನ್ನ ಅತ್ತೆಯನ್ನು ನಾನು ಜಗುಲಿಯಲ್ಲಿ ಕುಳ್ಳಿರಿಸಿದ್ದೆ ಮತ್ತು ಹೇಳಿದ್ದೆ, ಮದನ್ ಬಂದರೆ ಅವರನ್ನು ಒಳಕ್ಕೆ ಬರಲು ಬಿಡಬೇಡ, ಅವರನ್ನು ಯಾವುದಾದರೂ ಮಾತಿನಲ್ಲಿ ತೊಡಗಿಸಿಕೊಳ್ಳಿ. ನನ್ನ ಅತ್ತೆ ನನಗೆ ಯಾವುದೇ ಸಹಾಯ ಮಾಡಲು ಹಿಂದೇಟು ಹಾಕಲಿಲ್ಲ. ನಾನು ತಕ್ಷಣ ಮದನ್ನ 3 ಪೀಸ್ ಸೂಟನ್ನು ಧರಿಸಿದೆ. ನಾನು ಆ ಸೂಟನ್ನು ಲಕ್ಷ್ಮಿ ಬರುವುದಕ್ಕಿಂತ ಮೊದಲೇ ಕೋಣೆಯಲ್ಲಿ ಮುಚ್ಚಿಟ್ಟುಕೊಂಡಿದ್ದೆ. ನಾನು ನನ್ನ ಮುಖವನ್ನು ತಿರುಗಿಸಿಕೊಂಡಿದ್ದೆ. ಅವಳು ನನ್ನನ್ನು ಗುರುತು ಹಿಡಿಯಲಿಲ್ಲ ಮತ್ತು ಹೇಳಿದಳು, ನಿಮ್ಮ ಅಮ್ಮ ಬಂದಿದ್ದಾರೆ, ನೀವು ಪರ್ಮಿಷನ್ ಕೊಟ್ಟರೆ ನಾನು ಅವರನ್ನು ಭೇಟಿಯಾಗುತ್ತೇನೆ. ಇಷ್ಟರಲ್ಲಿ ಮದನ್ ಹಾಲ್ನಲ್ಲಿ ದಾಖಲಾಗಿದ್ದನು. ಅವರ ಹಿಂದೆ ಹಿಂದೆಯೇ ನನ್ನ ಅತ್ತೆ ಅವನನ್ನು ತಡೆಯಲು ಪ್ರಯತ್ನಿಸುತ್ತಿದ್ದಳು. ಆದರೆ ಯಾವಾಗ ನನ್ನ ಅತ್ತೆಯ ದೃಷ್ಟಿ ಲಕ್ಷ್ಮಿಯ ಮೇಲೆ ಬಿತ್ತೋ ಆಗ ಅವಳು ತುಂಬಾ ಕೋಪಗೊಂಡಳು ಮತ್ತು ಹೇಳಿದಳು, ಲಕ್ಷ್ಮಿ ಇಂದು ನೀನು ನಿನ್ನ ಬಗ್ಗೆ ಎಲ್ಲವನ್ನು ನಮಗೆ ಹೇಳಲೇಬೇಕು ಎಂದಾಗ ಲಕ್ಷ್ಮಿ ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಮತ್ತೆ ಹೇಳಿದಳು, ಅಕ್ಕ ನಾನು ತುಂಬಾ ಶ್ರೀಮಂತ ಮನೆಯ ಹುಡುಗಿ. ನನ್ನ ಅಮ್ಮನ ಹೆಸರು ಎಲ್ಲ ಕಡೆ ಪ್ರಸಿದ್ಧಿ ಪಡೆದಿತ್ತು. ಆದರೆ ನಾನು ನನ್ನ ದಾರಿ ತಪ್ಪಿದೆ. ನನ್ನ ಅಪ್ಪನ ನಂಬಿಕೆಯನ್ನು ಹುಸಿಯಾಗಿಸಿದೆ. ನನ್ನ ಅಮ್ಮ ನನ್ನನ್ನು ಓದಲು ಕಾಲೇಜಿಗಾಗಿ ಸಿಟಿಗೆ ಕಳಿಸಿದ್ದರು. ನನಗೆ ನನ್ನ ಅಪ್ಪನ ಡ್ರೈವರ್ನ ಜೊತೆ ಪ್ರೀತಿ ಪ್ರೇಮ ಬೆಳೆದಿತ್ತು. ಅವನು ನಮ್ಮ ಅಂತಸ್ತಿಗೆ ಸರಿಸಮಾನನಾದ ಹುಡುಗನಾಗಿರಲಿಲ್ಲ. ಹಾಗಾಗಿ ನನಗೆ ಗೊತ್ತಿತ್ತು ನಾವಿಬ್ಬರು ಒಟ್ಟಿಗೆ ಬಾಳುವುದು ಸಾಧ್ಯವಿಲ್ಲ ಎಂದು ಅರಿತ ನಾನು ಈ ಮನುಷ್ಯನೊಂದಿಗೆ ಓಡಿ ಹೋಗಿ ಮದುವೆಯಾದೆ. ಅಪ್ಪನ ಶಾಪ ನನಗೆ ತಟ್ಟಿತ್ತು. ಅದು ನನಗೆ ತಕ್ಕ ಪಾಠ ಕಲಿಸಿತ್ತು. ನನ್ನ ಪತಿ ನಂಬರ್ 1 ದ್ರೋಹಿಯಾಗಿದ್ದ. ಕೆಲಸವನ್ನೇ ಮಾಡುತ್ತಿರಲಿಲ್ಲ. 2-3 ದಿನ ಕೆಲಸ ಮಾಡುತ್ತಿದ್ದನು ಮತ್ತು ವಾರಗಟ್ಟಲೆ ಮನೆಯಲ್ಲಿ ಸೋಮಾರಿಯಾಗಿ ಕಾಲ ಕಳೆಯುತ್ತಿದ್ದನು. ಮೊದಲಂತೂ ಹಾಗೋ ಹೀಗೋ ನಮ್ಮ ಸಂಸಾರ ನಡೆಯುತ್ತಿತ್ತು. ಈಗ ನಮಗೆ ಮಕ್ಕಳಾಗಿತ್ತು. ನಮ್ಮ ಮಕ್ಕಳ ಹೊಟ್ಟೆ ತುಂಬಿಸುವುದಕ್ಕಾಗಿ ನಾನೇ ಸ್ವತಃ ದುಡಿಯಬೇಕಾಯಿತು. ಆದರೆ ನಾವು ನಿಮ್ಮ ಮನೆಗೆ ಬಂದಾಗ ಮದನ್ನನ್ನು ನೋಡಿ ದಂಗಾಗಿ ಹೋದೆ. ಏಕೆಂದರೆ ಮದನ್ ನನ್ನ ಸ್ವಂತ ಅಣ್ಣನಾಗಿದ್ದನು ಮತ್ತು ನನಗೆ ಹೇಳಿದನು, ನೀನು ನಮ್ಮ ಮನೆಯಿಂದ ಹೊರಟು ಹೋಗು ಮತ್ತು ನಾನು ಅವರ ಸ್ವಂತ ತಂಗಿ ಎಂದು ನಿಮಗೆ ಹೇಳಬಾರದು ಎಂದು ಸಹ ಹೇಳಿದ್ದನು. ಏಕೆಂದರೆ ನಾನು ತುಂಬಾ ವರ್ಷಗಳ ಬಳಿಕ ನನ್ನ ಸ್ವಂತ ಅಣ್ಣನನ್ನು ನೋಡಿದೆ. ಜಗತ್ತು ತುಂಬಾ ವಿಚಿತ್ರವಾಗಿದೆ. ಈ ಜಗತ್ತಿನಲ್ಲಿ ನಮ್ಮ ರಕ್ತ ಸಂಬಂಧವು ನಮ್ಮ ಸಹಾಯಕ್ಕೆ ಬರುತ್ತದೆ ಎಂದು ಅಂದುಕೊಂಡೆ. ನಾನು ಮದನ್ನನ್ನು ಒಪ್ಪಿಸಲು ತುಂಬಾ ಪ್ರಯತ್ನಪಟ್ಟೆ. ಅದಕ್ಕಾಗಿ ಅವನು ನನಗೆ ಉಡುಗೊರೆಯಾಗಿ ನೀಡಿದ ಶಾಲನ್ನು ಹೊದ್ದುಕೊಂಡು ಬರುತ್ತಿದ್ದೆ. ಅವನಿಗೆ ಇಷ್ಟವಾದ ಹಲ್ವಾವನ್ನು ಸಹ ತರುತ್ತಿದ್ದೆ. ನನ್ನ ಕೈಯಿಂದ ಮಾಡಿದ ಹಲ್ವಾವನ್ನು ಅವನು ತುಂಬಾ ಇಷ್ಟಪಟ್ಟು ತಿನ್ನುತ್ತಿದ್ದನು. ನಾನು ಪ್ರತಿದಿನ ಏಕೆ ಬಾಗಿಲನ್ನು ಬಂದ್ ಮಾಡಿಕೊಳ್ಳುತ್ತಿದ್ದೆ ಎಂದರೆ ಅಲ್ಲಿಯವರೆಗೆ ನಾನು ಹಲ್ವಾವನ್ನು ಕಿಟಕಿಯ ಬಳಿ ಮುಚ್ಚಿಡುತ್ತಿದ್ದೆ. ಪ್ರತಿದಿನ ನಾನು ನಿಮ್ಮ ಕೋಣೆಯಲ್ಲಿ ಅಣ್ಣ ನನ್ನನ್ನು ಕ್ಷಮಿಸು ಎಂದು ಬರೆಯುತ್ತಿದ್ದೆ. ಆದರೆ ಮದನ್ ಅಣ್ಣ ನನ್ನನ್ನು ಕ್ಷಮಿಸುವುದರ ಬದಲು ನನ್ನನ್ನು ಇಲ್ಲಿಂದ ಓಡಿಸಲು ಪ್ರಯತ್ನಪಟ್ಟ. ಆದ್ದರಿಂದ ನಾನು ನೀವು ಕ್ಷಮಿಸುವುದಿಲ್ಲ ಎಂದರೆ ನಾನು ನಿಮ್ಮ ಸ್ವಂತ ತಂಗಿ ಎಂದು ಅಕ್ಕನಿಗೆ ಎಲ್ಲ ವಿಷಯವನ್ನು ಹೇಳುತ್ತೇನೆ.
ಎಂದು ಅಣ್ಣನಿಗೆ ಧಮಕಿ ಹಾಕತೊಡಗಿದೆ. ಅಣ್ಣನಿಗೆ ಈ ವಿಷಯ ನಿಮಗೆ ತಿಳಿಯುವುದು ಇಷ್ಟವಿರಲಿಲ್ಲ. ಅವನು ನನ್ನನ್ನು ಇಲ್ಲಿಂದ ಹೊರಟು ಹೋಗು ಎಂದು ಹೇಳುತ್ತಿದ್ದನು ಎಂದು ಹೇಳುತ್ತಾ ಅವಳು ಅಳತೊಡಗಿದಳು ಮತ್ತು ಅಳುತ್ತಾ ಹೇಳಿದಳು, ಅಪ್ಪನಿಗೆ ದುಃಖವನ್ನು ನೀಡಿ ನಾನು ಸಹ ಖುಷಿಯಿಂದ ಇರಲು ಸಾಧ್ಯವಾಗಲಿಲ್ಲ. ಇದರಿಂದ ನನ್ನ ಅಪ್ಪನ ಹೆಸರು ಮಾತ್ರ ಹಾಳಾಗಲಿಲ್ಲ, ಬದಲಾಗಿ ನನ್ನ ತಂದೆ ತಾಯಿಗಳೊಂದಿಗೆ ಮನೆಯವರೊಂದಿಗೆ ನನ್ನ ಸಂಬಂಧವೂ ಕೂಡ ಕಡಿದು ಹೋಯಿತು. ನನ್ನ ಗಂಡನು ಸಹ ಬದಲಾಗಿ ಹೋಗಿದ್ದನು. ನನ್ನ ಹಿಂದೆ ಮುಂದೆ ಆಳು ಕಾಳುಗಳಿಂದ ಸುತ್ತುತ್ತಿರುವ ಕುಟುಂಬದಲ್ಲಿ ಜನಿಸಿದ ನಾನು ಇಂದು ನನ್ನ ಮಕ್ಕಳ ಒಂದು ಹೊತ್ತಿನ ಊಟಕ್ಕಾಗಿ ಸುತ್ತಾಡುತ್ತಾ ಬೇರೆಯವರ ಮನೆ ಕೆಲಸ ಮಾಡಿ ಮಕ್ಕಳನ್ನು ಸಾಕಬೇಕಾಗಿದೆ ಎಂದು ಲಕ್ಷ್ಮಿ ಅಳತೊಡಗಿದಾಗ ನನ್ನ ಅತ್ತೆಗೆ ತನ್ನ ಮಗಳ ದುಃಖವನ್ನು ಸಹಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಅವಳು ತಕ್ಷಣ ಲಕ್ಷ್ಮಿಯನ್ನು ಅಪ್ಪಿಕೊಂಡಳು. ಆಗ ಮದನ್ ಹೇಳಿದನು. ಅಮ್ಮ, ನೀವು ನಿಮ್ಮ ಮಗಳ ಪರಿಸ್ಥಿತಿಯನ್ನು ನೋಡಿ ಸಹಿಸಿಕೊಳ್ಳಲು ಸಾಧ್ಯವಿಲ್ಲ ಎಂದು ನನಗೆ ಗೊತ್ತಿತ್ತು. ಆದ್ದರಿಂದಲೇ ನಾನು ನಿಮ್ಮ ಜೊತೆ ಆ ರೀತಿ ಕೆಟ್ಟದಾಗಿ ನಡೆದುಕೊಂಡೆ. ಏಕೆಂದರೆ ನೀವು ಲಕ್ಷ್ಮಿಯನ್ನು ನೋಡದೆ ಬೇಗ ಇಲ್ಲಿಂದ ಹೊರಟು ಹೋಗಲಿ ಎನ್ನುವುದು ನನ್ನ ಬಯಕೆಯಾಗಿತ್ತು. ಆಗ ನಾನು ಮುಂದೆ ಬಂದು ಹೇಳಿದೆ, ಅದು ಅಮ್ಮನ ಹೃದಯ, ಅದು ಎಂದೂ ತಪ್ಪು ನಿರ್ಧಾರವನ್ನು ತೆಗೆದುಕೊಳ್ಳುವುದಿಲ್ಲ. ಲಕ್ಷ್ಮಿ ತಾನು ಮಾಡಿದ ತಪ್ಪಿಗೆ ಶಿಕ್ಷೆಯನ್ನು ಅನುಭವಿಸಿದ್ದಾಳೆ. ಈಗ ನೀವು ಸಹ ಅವಳ ತಲೆಯ ಮೇಲೆ ಕೈಯಿಟ್ಟು ಅವಳ ತಪ್ಪನ್ನು ಮನ್ನಿಸಿ ಎಂದಾಗ ಮದನನ ಕಣ್ಣು ಸಹ ಒದ್ದೆಯಾಗಿದ್ದವು. ಅವನು ಲಕ್ಷ್ಮಿಯನ್ನು ಕ್ಷಮಿಸಿದ್ದನು. ಆಗ ನಾನು ಯೋಚಿಸತೊಡಗಿದೆ. ನಮ್ಮ ಏರಿಯಾದ ಎಷ್ಟೊಂದು ಹುಡುಗಿಯರು ಪ್ರೀತಿ ಪ್ರೇಮದ ಬಲೆಯಲ್ಲಿ ಬಿದ್ದು ಮೂರ್ಖರಾಗುತ್ತಾರೆ. ಅಂತಹ ಲವ್ ಮ್ಯಾರೇಜ್ಗಳು ಒಮ್ಮೊಮ್ಮೆ ಕೋರ್ಟಿನ ಕಟಕಟೆ ಏರುತ್ತವೆ. ಮತ್ತೊಮ್ಮೆ ನರಳುವಂತೆ ಮಾಡುತ್ತದೆ. ಅಂತವರು ತಮ್ಮ ರಕ್ತ ಸಂಬಂಧವನ್ನು ನೆನೆದು ಇಂದಿಗೂ ಕಣ್ಣೀರಿಡುತ್ತಿರಬಹುದು. ಈಗ ಹುಡುಗಿಯರು ತಮ್ಮನ್ನು ತಾವೇ ಸಂಭಾಳಿಸಿಕೊಂಡು ತಾವೇ ಸ್ವತಃ ದುಡಿದು ತಮ್ಮ ಸಂಸಾರವನ್ನು ಮ್ಯಾನೇಜ್ ಮಾಡುತ್ತಿರಬಹುದು. ಆದರೆ ಹುಡುಗರು ಹುಡುಗಿಯ ಜೊತೆ ಓಡಿ ಹೋಗುವ ಮೊದಲು ತನ್ನಿಂದ ಹುಡುಗಿಯನ್ನು ತನ್ನ ಸಂಸಾರವನ್ನು ನಿಭಾಯಿಸಲು ಸಾಧ್ಯವೇ ಎಂಬುದನ್ನು ಮೊದಲು ಯೋಚಿಸಬೇಕು. ಪ್ರಿಯ ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.